ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನೈತಿ, ನಾವು ಏನು ಹೇಳಕತ್ತೀವಿ ಅಂತ ನೋಡೋಣ. ನಮಗಂತ್ರ ಏನು ಮಾತಾಡೋಕೆ ಆಗವಲ್ದ್ರಿ, ಹಂಗೆ ತೆರಾಗೈತಿ ನಮ್ಮ ಮನ್ಯಾಗ ಈ ಪರಿಸ್ಥಿತಿ. ಅದು ಏನಂತ ಹೇಳ್ತೀವಿ ರೀ. ಸಡನ್ನಾಗಿ ಹಿಂಗೆ ಆಗಬಾರ್ದಾಗಿತ್ತು ರೀ, ಮತ್ತು ಏನೂ ಮಾಡೋಕ್ಕಾಗಲ್ಲಲ್ರಿ. ಎಲ್ಲ ದೇವ್ರ ಕೈಯಾಗ ಐತಿ, ನಮ್ಮ ಕೈಯಾಗ ಏನೂ ಇಲ್ಲ. ದೇವ್ರು ಮಾಡಿದ್ರಿ ಎಲ್ಲ. ಬೇಸ್ತಾರ ದಿನ ಆತು ನೋಡ್ರಿ. ಇದು ಇದು ಮಾಡೋಕೆ ನಮ್ಮ ಯಜಮಾನ್ರ ಅಪ್ಪ ರೀ, ಅಂದ್ರೆ ನಮ್ಮ ಮಾಮ, ನಮ್ಮ ಮಾವ್ರೆ, ನಾವು ಅಜ್ಜ ಅಂತಿದ್ವಿ. ಏನು ಮಾಡ್ಬೇಕು ನೋಡ್ರಿ, ಎಲ್ಲ ನಮ್ಮ ಹಣೆ ಬರ. ಇಲ್ಲೇ ಇದೀವಿ ರೀ, ಹೊಸೂರಾಗ ಇದೀವಿ. ಅವಾಗಂತ್ರ ಮುಗುಲಾರ್ದ ಮೈ ಮೇಲೆ ಬಿದ್ದಂಗೆ ಆಗೈತ್ರಿ.
ನೋಡ್ರಿ, ಅವ್ರಿಗೆ ಭಾಳ ದಿವಸ ಮಕ್ಕಂಡಿದ್ದಿಲ್ಲ, ಒಂದು 2 ತಿಂಗಳು 2 ತಿಂಗಳು ಏನೋ ಆರಾಮಿದ್ದಿಲ್ಲ ಅಷ್ಟೇ. ನೀವು ಊಟ ಮಾಡ್ತಿದ್ರು, ಎಲ್ಲ ಮಾಡ್ತಿದ್ರು.
ಜೋರು ಮಾತಾಡ್ರಿ.
ಸಡನ್ಲಿ ಹಿಂಗತೆ ಆತು ನೋಡ್ರಿ. ಆರಾಮಿಲ್ಲ ಅನ್ನೋಕೇನು, ಕಾಲು ಅಷ್ಟೇ ರೀ. ಸ್ವಲ್ಪ ಅಡ್ಡಾಡಕ್ಕೆ ಬರ್ತಿದ್ದಿಲ್ಲ ರೀ.
ಕಾಲು ಇಷ್ಟ ಐತ್ರಿ ಅವ್ರಿಗೆ, ಮತ್ತೇನು ಇದ್ದಿಲ್ಲ.
ಕಾಲು ಅಡ್ಡಾಡಕ್ಕೆ ಬರ್ತಿದ್ದಿಲ್ಲ.
ಏನು ನೆಗಡಿ ಇದ್ದಿಲ್ಲ, ಕೆಮ್ಮಿದ್ದಿಲ್ಲ, ಜ್ವರ ಇದ್ದಿಲ್ಲ, ಏನೇನೇ ಇದ್ದಿಲ್ಲ ರೀ ಅವ್ರಿಗೆ.
ಕಾಲು ಅಡ್ಡಾಡಕ್ಕೆ ಬರ್ಲಾರ್ದಂಗಾಗಿ ಕುಂತಲ್ಲೇ ಕುಂತು ಸಡನ್ಲಿ ಬೇಸ್ತರ ದಿವಸ ಬೆಳಿಗ್ಗೆ ಬಂದಿದ್ದೆ ನಾನು.
ಹ್ಞೂ. ಹ್ಞೂ.
ಇಡ್ಲಿ ತೊಗೊಂಬಂದಿದ್ದೆ, ಎರಡು ಇಡ್ಲಿ ತಿಂದರು. ತಿಂದು ಮಾತಾಡ್ಸಿ ಹೋಗಿ ನಾನು ತಿನ್ನಿಸಿ.
ಎರಡು ಇಡ್ಲಿ ಊಟ ಮಾಡ್ಯಾರ್ರಿ ಅವತ್ತು.
ಹ್ಞೂ.
ದಾರಿ ಬತ್ತಿ ಅಂತಾರಲ್ಲ, ಹಿರೇ ಮಗನ ಕೈಯಾಗ ಮಾಡ್ಯಾರ ನೋಡ್ರಿ. ದೊಡ್ಡ ಮಗನ ಕೈಯಾಗ ಇಡ್ಲಿ ತಿಂದಾರ್ರಿ, ದೊಡ್ಡ ಮಗನ ಕೈಯಾಗ.
ಮತ್ತು ಇಡ್ಲಿ ತಿಂದರೆ ತಿನ್ನಿಸಿ ಹೋಗಿ ನಾನು. ಮಧ್ಯಾಹ್ನ ಮುಂಜಾನೆ ಹೋಗೀನಿ, ಮಧ್ಯಾಹ್ನ 3 ಗಂಟೆಗೆ ಸುರೇಶ್ ಫೋನ್ ಹಚ್ಚಿದ.
ಹ್ಞೂ.
ಹಿಂಗೆ ಅಪ್ಪ ಮಾತಾಡೋಲ್ಲ, ಬಂದು ನೀ ಅಂತೇಳಿ. ಬರೋದ್ರಾಗ ಅಲ್ಲೇ ಪ್ರಾಣ ಬಿಟ್ಟಿದ್ದಾರೆ.
ನಮ್ಮ ಮಂದ್ಯಾಗ ಹಿರೇ ಮಗ ತಲೆ ಮಂಡಿ ಕೊಡ್ತಾರ ಅಂತಂದು ಅಂತಾರೆ. ಮತ್ತು ನಿಮ್ಗೆ ನೀವೇನಂತೀರ ಗೊತ್ತಿಲ್ಲ ನಮ್ಗೆ. ನಮ್ಮ ಯಜಮಾನ್ರು ಕೊಟ್ರು ನೋಡ್ರಿ. ಮತ್ತು ಚೊಚ್ಚಲ ಮಗ ಅಲ್ರಿ ಅವರು.
ಹ್ಞೂ, ನಾವು
ಅವ್ರದ್ದೊಂದು ಕ್ಲಿಪ್ಪಿಂಗ್ ಐತ್ರಿ ನಮ್ಮ ಕಡೆ, ನಮ್ಮ ಅಜ್ಜಾರ್ದು. ಅಂದ್ರೆ ಅವಾಗೇನು ವಿಡಿಯೋ ಮಾಡಿಲ್ರಿ, ಅದಕ್ಕೆ ಮೊದ್ಲಾಗ ನಾನು ಊರಿಗೆ ಬಂದಿದ್ನಲ್ಲ, ಅವಾಗ ವಿಡಿಯೋ ಮಾಡಿದ್ದೈತೆ ನೋಡ್ರಿ. ಅವ್ರ ನೋಡ್ರಿ, ಮೊಮ್ಮಕ್ಳಿಗಂತೂ ಬಡ್ಕಂಡ್ ಸಾಯ್ತೈತ್ರಿ ನೋಡ್ರಿ, ಅಷ್ಟು ಜೀವ ಇದ್ರಿ ಮೊಮ್ಮಕ್ಳಿಗೆ ಅಂತೂ. ನಮ್ಮ ಸಿದ್ದುಗ, ಸೌಮ್ಯಾಗ, ಸುಪ್ರಿಯಾಗ, ನಮ್ಮ ತಂಗಿ ಮಕ್ಕಳಿಗೆ, ಮತ್ತು ಇನ್ನೊಬ್ಬಾಕಿ ನಮ್ಮ ತಂಗಿ ಮಕ್ಕಳಿಗೆ ಅಷ್ಟ್ರಿಗೆ ಜೀವ ಇದ್ರಿ ಅವರು, ಎಲ್ಲರಿಗೂ ಜೀವ ಇದ್ರು.
ಎಲ್ಲರಿಗೆ ಹಂಗೆ.
ನಮಗೂ ಜೀವ, ಶಾಸ್ತ್ರಿಗೂ ಜೀವ ಇದ್ರು, ಎಲ್ಲರಿಗೂ ಜೀವ ಇದ್ರು. ಏನು ಮಾಡ್ಬೇಕ್ರಿ, ಎಲ್ಲ ತೋರಿಸಿದ್ರು, ಎಲ್ಲ ಮಾಡಿದ್ರಿ ಅವರು, ನಮ್ಮ ಮೈದನ್ರು ಎಲ್ಲ ಮಾಡಿದ್ರಿ. ಮತ್ತು ಏನು ಮಾಡೋಕ್ಕಾಗಲ್ರಿ. ಇರ್ಬೇಕಾಗಿತ್ತು ರೀ, ಇನ್ನೂ ಸಣ್ಣ ವಯಸ್ಸು ರೀ ಅವ್ರಿಗೆ, ಏನು ದೊಡ್ಡ ವಯಸ್ಸಲ್ರಿ ನಮ್ಮ ಮಾವ, ನಮ್ಮ ಅಜ್ಜಾರಿಗೆ. ಏನು ಮಾಡ್ಬೇಕ್ರಿ, ನಮ್ಮ ಅತ್ತೆಯವ್ರನ್ನ ಒಂಟಿ ಮಾಡಿ ಹೋಗ್ಬಿಟ್ರಿ. ಅಳ್ತಾರ್ರಿ ನಮ್ಮ ಅತ್ತೆಯವರು. ನಾವು ಹೊತ್ಕಂತ ಕುಂತ್ಕಂದ್ರೆ ಅವ್ರಿಗೆ ಧೈರ್ಯ ಬರಂಗಿಲ್ಲ ರೀ. ನಾವು ಧೈರ್ಯ ಹೇಳ್ಬೇಕ್ರಿ ಅವ್ರಿಗೆ. ಇರ್ಲಿಕ್ಕಂತಂದ್ರೆ ಅವ್ರು ಮೊದ್ಲ ತೆಳ್ಳಗದಾರ್ರಿ ಅವ್ರು, ಏನು ನೋಡ್ರಿ ಅಲ್ಲಿ ವಿಡಿಯೋದಾಗ. ಮತ್ತಿಟ್ಟು ಇನ್ನೊಂದು ಸ್ವಲ್ಪ ಮನ್ಸಿಗೆ ಹೆಚ್ಕೊಂಡು ವೀಕ್ ಆಗ್ಬಿಡ್ತಾರೆ ಅವರು. ಹಂಗಾಗಿ ಅವ್ರ ಎದುರಿಗೆ ನಾವು ನಕ್ಕಂತ ಇರ್ತೀವಿ ರೀ. ಮಕ್ಕಳು ಮೊಮ್ಮಕ್ಕಳು ಹೊಸ್ರು ಅದಾರಲ್ರಿ. ಹಂಗಾಗಿ ಏನು ಮಾಡ್ಬೇಕು ನೋಡ್ರಿ. ಅದಕ್ಕೆ ರೀ ಬೇಸ್ತರ್ಲಿದ್ದ ವಿಡಿಯೋನ ಹಾಕಿಲ್ರಿ ನಾವು. ಅದಕ್ಕೆ ಇರಲಿ, ಮತ್ತೆ ಸಡನ್ನಾಗಿ ವಿಡಿಯೋ ಹಾಕೋದು ಬಿಟ್ರೆ ನಿಮಗೂ ಏನು ಗೊತ್ತಾಗಲ್ಲ, ಎದಕ್ಕೆ ಬಿಟ್ಟಾರಂತ ನಿಮಗೆ ಅನ್ಸುತ್ತೆ.
ಅದಕ್ಕೆ ಇದೊಂದು ಸಣ್ಣದು ವಿಡಿಯೋ ಮಾಡಿ
ಬಿಡ್ಬೇಕಂತ.
ಇನ್ನೂ ಒಂದು ವಾರ ಆಗುತ್ತೆ ನಮ್ಗೆ.
ಇನ್ನೂ ಒಂದು ವಾರ ಕಾರ್ಯಕ್ರಮ ಐತ್ರಿ. ಅದ್ರ ನಾವು ವಿಶ್ವಕರ್ಮ ಜಾತಿ ಅಲ್ರಿ, ಬಡಿಗೇರ್ ಮಂದಿ ಅಲ್ರಿ, ನಮ್ಮ ಬಹಳ ಕಾರ್ಯಕ್ರಮ ಇರ್ತಾವ್ರಿ ಫ್ರೆಂಡ್ಸ. 12ನೇ ದಿನಕ್ಕೆ ನಮ್ಮ ದಿವಸ ಎಲ್ಲ ಮುಗಿತಾವ ನೋಡ್ರಿ. 12 ದಿನ ತನ.
12, 13 ದಿವಸ.
13 ದಿವಸ ರೀ. ನಾವೆಲ್ಲರೂ ಹೊರಗಾದೀವಿ ನೋಡ್ರಿ. ನಮ್ಮ ಯಜಮಾನ್ರು, ನಾವು, ನಮ್ಮ ಮೈದುನ್ರು. ಅಂದ್ರೆ ಹೆಣ್ಮಕ್ಳು ಮಾತ್ರ ಅಡ್ಗೆ ಮಾಡಿ ಕೊಡ್ಬೇಕ್ರಿ, ಮನೆ ಹೆಣ್ಮಕ್ಳು.
ಮಕ್ಕಳು.
ಮಕ್ಕಳು, ನಾವು ಹೊರಗದೀವಿ ರೀ. ನಮ್ಮ ಸೌಮ್ಯ, ನಮ್ಮ ಸುಪ್ರಿಯಾ, ಇಲ್ಲಿ ನಮ್ಮ ದೊಡ್ಡಮ್ಮರು ಅದಾರ ರೀ, ನಮ್ಮ ಅವ್ವಾರ ಆಗ್ಬೇಕು ಅವರು. ನಮ್ಮ ಅತ್ತೆಯರ ಅಣ್ಣ ಹೆಂಡ್ತಿ ರೀ ಅವರು, ಅವರು ಮಗಳು ಆಗ್ಬೇಕು ಇವ್ರಿಗೆ. ಅವರು ಅಡ್ಗೆ ಮಾಡಿ ನಮ್ಗೆ ಹಾಕಕತ್ಯಾರ ನೋಡ್ರಿ. ಅಂದ್ರೆ ನಾವು ಹೊರ್ಗ ಇರ್ತೀವಿ ರೀ, ಒಟ್ಟು ಮನ್ಯಾಗ ಹೋಗಂಗಿಲ್ಲ ನಾವು. ಹೊರ್ಗ ದಿವ್ಸ ಆಗತ್ತನ ಹೋಗಂಗಿಲ್ಲ ರೀ. ನಡ್ಬರ್ಕ್ ಗೊತ್ತಾಯ್ತು. ಎಲ್ಲರೂ ಸಾವ್ಕಾರ, ನೀವು ಸಾವ್ಕಾರ, ನಾವು ಸಾವ್ಕಾರ, ಗುಣದಾಗ ಸಾವ್ಕಾರ ಅದೀವಿ, ರೊಕ್ಕದಾಗ ಸಾವ್ಕಾರ ಇಲ್ಲ.
ನಾನು ದುಡ್ತೀವಿ ನಾವು.
ನಾವ್ರ ಏನು ದುಡಿ
ಹಾಂ.
ವಯಸ್ಸಾತಪ್ಪ, ಮತ್ತೆ ಏನು ಮಾಡ್ಬೇಕು?
ಆತ ಒಬ್ಬ ದುಡಿಯೋದ, ಆತ
ನಮ್ಮ ಸಿದ್ದು ವಿಡಿಯೋ ಮಾಡಾಕತ್ತೇನ್ರಿ. ಅವ್ರು ಕಲೀಲ್ರಿ ಅವ್ರ ಅಕ್ಕನಾರ. ಎಲ್ಲ ಅಷ್ಟು ಅಡ್ಗೆ ಮಾಡ್ಬೇಕಲ್ರಿ, ಅವ್ರ ಮಾಡ್ಬೇಕು. ನಮ್ಮ ಅವ್ವಾರು ಮಾಡ್ತಾರ್ರಿ. ಮ್ಯಾಗಿಂದೆಲ್ಲ ನಮ್ಮ ಮಕ್ಳು ಮಾಡ್ತಾರೆ. ಸೌಮ್ಯ, ಸುಪ್ರಿಯ ಅವ್ರಿಗೆ ಬರ್ತೈತ್ರಿ ಅಡ್ಗೆ ಮಾಡಕ್ಕೆ. ನಾವು ಅಷ್ಟ್ರ ಹೊರಗೆ ಅದೀವಿ ನೋಡ್ರಿ. ನಮ್ಮ ಮೈದುನ್ರು, ನಮ್ಮ ಅತ್ತಿ, ನಾವು, ನಮ್ಮ ಸಿದ್ದು, ನಮ್ಮ ತಂಗಿ ಎರಡು ಮಕ್ಕಳು, ನಮ್ಮ ಮಂದಿ ಪದ್ಧತಿ.
ಯಾರು ಒಳಕ್ಕೆ ಹೋಗಂಗಿಲ್ಲ ಮಮ್ಮಿ.
ಹ್ಞೂ ಹ್ಞೂ ಯಾರೂ ಒಳಗೆ ಹೋಗಂಗಿಲ್ರಿ.
ಸುಪ್ರಿಯಕ್ಕ, ಇದು ಸೌಮ್ಯಕ್ಕ ಇಬ್ಬರ ನೋಡು ಒಳಕ್ಕೆ ಹೋಗೋದಂದ್ರೆ.
ಹ್ಞೂ ಹ್ಞೂ ಇಬ್ಬರ. ವಿಡಿಯೋ ಬರೋದು ಒಂದೆರಡು ದಿನ ಲೇಟ್ ಆಗತ್ತೆ ರೀ.
2 ದಿನ ಅಲ್ಲ, ಒಂದು ವಾರನ ಆಗುತ್ತೆ ಕಾರ್ಯಕ್ರಮ ಮುಗಿಬೇಕಾದ್ರೆ.
ಮತ್ತು ಅಷ್ಟು ಮುಗಿಬೇಕಲ್ರಿ ಎಲ್ಲ ದಿವಸ ಕರ್ಮ.
ಹ್ಞೂ.
ಇಷ್ಟೊಂದು ಕಂಫರ್ಟ್ ಅಂತ ಅನ್ಸಲ್ರಿ ಇನ್ನು ಎಲ್ಲ ಈಗ ವೀಡಿಯೋ ಮಾಡೋಕೆ. ಅದ್ರದ್ದು ಮಾಡ್ಬೋದಾಗಿತ್ತು, ಆದ್ರೆ ಬ್ಯಾಡ್ರಿ ಅದೆಲ್ಲ ಸುಮ್ಮನೆ ಯಾಕೆ. ಹಂಗಾಗಿ ಇದೊಂದು ಸಣ್ಣ ವೀಡಿಯೋ ಮಾಡಿದ್ರೆ ಆತು, ನಿಮಗೆಲ್ಲ ಹೇಳಿದ್ರೆ ಆತು ಅಂತಂದು ಮಾಡಾಕತ್ತೀವಿ ನೋಡ್ರಿ.
ಮತ್ತು ವಿಡಿಯೋ ಯಾಕೆ ಬಿಟ್ಟಿಲ್ಲ, ಯಾಕೆ ಬಂದಿಲ್ಲ ಅಂತ ಹೇಳ್ತೀವಿ ಅಂತಾರೆ ಅನ್ನೋಕೆ ಇದೊಂದು ಮಾಡಿಬಿಟ್ರೆ ಗೊತ್ತಾಗುತ್ತೆ ಅವ್ರಿಗೆ ಏನಕ್ಕೆ ಬಂದಿಲ್ಲ ಅನ್ನೋದು.
ಹ್ಞೂ.
ಹೀಗಾಗಿ ಇನ್ನೊಂದು ವಾರ ಹೋಗ್ಬೋದು ನಮ್ಮ ವಿಡಿಯೋ ಬರೋಕ್ಕೆ.
ಏನು ಮಾಡೋಕೆ ನೋಡ್ರಿ. ಎಲ್ಲ ದೇವ್ರ ಕಡೆ ಬಿಟ್ಟಿದ್ರಿ, ನಮ್ಮ ಕಡೆ ಏನಿಲ್ಲ ರೀ. ಅವರು ನಮ್ಮ ಅತ್ತೆರೆಲ್ಲ ಭಾಳ ಜೋಪಾನ ಮಾಡಿದ್ರಿ ಅವರು. ಅವರು ಮಕ್ಕಳು ಎಲ್ಲ ತೋರಿಸಿದ್ರು, ಎಲ್ಲ ಮಾಡಿದ್ರು ಅವರು, ಎಲ್ಲೆಲ್ಲ ಕರ್ಕೊಂಡು ಹೋದ್ರು. ಅದಕ್ಕೆ ರೀ ಫ್ರೆಂಡ್ಸ, ವಿಡಿಯೋ ಮಾಡ್ಬೇಕಂತ ಮಾಡಾಕತ್ತೀನಿ ನೋಡ್ರಿ. ಇಬ್ಬರು ಬರಕತ್ತೀವಲ್ಲ ಗುಂಡೆ.
ಹ್ಞೂ.
ಇದು ನಮ್ಮ ಮಂದಿ ಪದ್ಧತಿನ ಹಂಗೈತಲ್ರಿ. ನಾವು ಎಷ್ಟೊತ್ತಿದ್ರು ಮನೆ ಬಿಟ್ಟು ಹೊರಗೆ ಇರ್ಬೇಕು ಎಲ್ಲರೂ. ಗಂಡ್ಮಕ್ಳು ಹೆಣ್ಮಕ್ಳು ಮಾಡ್ಬೇಕ್ರಿ. ನಮ್ಮ ಸೌಮ್ಯ, ಸುಪ್ರಿಯ, ನಮ್ಮ ಅವ್ವಾರು ಭಾಳ ಮಾಡಾಕತ್ತಾರ್ರಿ ಅಡಿಗೆ ಪಡಿಗೆ ಎಲ್ಲ ಅಷ್ಟು ಅವ್ರ್ದ ರೀ. ಅವು ಎರಡು ಹುಡ್ರು ಅಷ್ಟು ಮ್ಯಾಗಿನ ಮಾಡ್ತಾವ್ರಿ. ಸೌಮ್ಯ ಒಂದು ಸ್ವಲ್ಪ ಒಲೆ ಮುಂದೆ ಏನಾರು ಮಾಡ್ತಾಳ್ರಿ. ಇನ್ನು ಸುಪ್ರಿಯ ನಾನು ಹಚ್ಚಿಲ್ಲ. ಹಂಗಾಗಿ ಆಕಿ ಏನಿಲ್ರಿ, ನಮ್ಗೆ ಎಲ್ಲ ಅಷ್ಟು ಎತ್ತಿ ಹಾಕ್ಬೇಕ್ರಿ. ಅವ್ರು ಎತ್ತಿ ಥರ ನಮ್ಮ ತಾಟ್ನ್ಯಾಗ ಹಾಕ್ಬೇಕ್ರಿ. ನಮ್ಮನ್ನ ಒಟ್ಟ ಮುಡ್ಸ್ಯಾನಂಗಿಲ್ಲ. ಇವ್ರನ್ನಂತ್ರು ಯಾರು ಮುಡ್ಸ್ಯಾನಂಗಿಲ್ಲ, ಅವು ಅವರು ನಮ್ಮನ್ನು ಮುಡ್ಸ್ಯಾನಂಗಿಲ್ಲ. ನಮ್ಮ ಸೌಮ್ಯನಾರು ನಮ್ಮನ್ನು ಮುಡ್ಸ್ಯಾನಂಗಿಲ್ಲ. ತಾಟು ಕೊಟ್ಟಾರ್ರಿ ನಮ್ಗೆ, ಆ ತಾಟು ನಾವು ಹಿಡ್ಕೋಬೇಕು, ಅವ್ರು ಎತ್ತಿ ಹಾಕ್ಬೇಕ್ರಿ ನಮ್ಗೆ ಅಡ್ಗಿನ ಊಟ ಮಾಡಕ್ಕೆ.
ಮಮ್ಮಿ, ನೀವು ಮುಟ್ಟಿದ್ದೇನು ಮುಟ್ಟಬಾರ್ದಿಲ್ಲ ನಾವು.
ಹ್ಞೂ ಹ್ಞೂ ನಮ್ಮ ಸಿದ್ದು ಎಲ್ಲ ನಮ್ಮ ಸ್ನಾನ ಎಲ್ಲ ಹೊರಗ ರೀ. ನಮ್ಮ ಸ್ನಾನ ಎಲ್ಲ ಹೊರಗ ಮಾಡ್ಬೇಕು. ಎಲ್ಲ ಒಟ್ಟ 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 ಇಲ್ರಿ.
ಒಳಗೆ ಒಟ್ಟ ಮಾಡಂಗಿಲ್ಲ.
ಇವಾಗ ಹೋಗೋದೇ ಇಲ್ಲಲ್ಲ.
ಸ್ವಲ್ಪ ಹನಿ ಪನಿ ಬಂತಂದ್ರೆ ಇದೊಂದು ರೂಮ್ನಾಗ ಮಕ್ಕರಿ ಅಂತ ಹೇಳ್ಯಾರ, ಇಲ್ಲಿ ಹೋಗ್ರಿ ಅಂತ ಹೇಳ್ಯಾರ. ಹನಿ ಬಂತಂದ್ರೆ, ಮಳೆ ಗಾಳಿ ಬಂತಂದ್ರೆ ಈ ರೂಮ್ನಾಗ ಹೊಕ್ಕಿವ್ರಿ.
ಏನು ಮಾಡ್ಬೇಕು ನೋಡ್ರಿ.
ಅಡಿಗೆ ಮನೆಗೆ ಹೋಗಂಗಿಲ್ಲ.
ಇನ್ನೊಂದು 8-10 ದಿವಸ ರೀ ಫ್ರೆಂಡ್ಸ, ವಿಡಿಯೋ ಬರಂಗಿಲ್ಲ ರೀ, ಕ್ಷಮಿಸ್ರಿ. ಅದಕ್ಕೆ ಇದೊಂದು ಸಣ್ಣ ವೀಡಿಯೋ ಮಾಡ್ಬೇಕಂತ ಮಾಡೀವಿ ನೋಡ್ರಿ. ಕಟ್ ಮಾಡಿಬಿಡು.